ಆಯಿತು, ಡಿ ಕೆ ರವಿ ಅವರ ಹೆಂಡತಿ ಹೆಂಡತಿ ಅಂತ ಹೇಳ್ತಿದ್ದೀರಲ್ಲ, ಹೌದು, ನಾನು ಡಿ ಕೆ ರವಿ ಅವರ ಹೆಂಡತಿನೇ, ಈಗಲೂ ಕೂಡ ಅವರ ಹೆಂಡತಿಯಾಗೆ ಉಳಿದಿದ್ದೀನಿ. ನಿಮಗೆ ಅಷ್ಟೊಂದೆಲ್ಲ ಡಿ ಕೆ ರವಿ ಅವರ ಬಗ್ಗೆ ಅಭಿಮಾನ ಇತ್ತು ಅಂತಂದರೆ ನೀವು ಯಾಕೆ D K C B I ತನಿಖೆಗೆ ಅವತ್ತಿನ ಸರ್ಕಾರ ಸಿ ಬಿ ಐ ತನಿಖೆಗೆ ಒಪ್ಪಿಸ್ತು? ಸಿ ಬಿ ಐ ತನಿಖೆಯಲ್ಲಿ ಸಾರಾ ಸಗಟಾಗಿ ಯಾರು ಯಾವ ಕಾರಣದಿಂದ ಡಿ ಕೆ ರವಿ ಅವರು ತಮ್ಮ ಜೀವವನ್ನು ಕಳೆದುಕೊಂಡ್ರು ಅಂತ ಸಾರಾ ಸಗಟಾಗಿ ಎಲ್ಲವೂ ಇದೆ. ನೀವು ಇದೇ ಧೈರ್ಯವನ್ನ, ನೀವು ನನ್ನನ್ನು ಪ್ರಶ್ನೆ ಮಾಡ್ತಿದ್ದೀರಲ್ಲ, ನೀವು ಹಿಂಗೆ ಸುಮ್ಮನೆ ಬ ನಾಲ್ಗೆನ ಹರಿಬಿಡ್ತಾ ಇದ್ದೀರಲ್ಲ, ಡಿ ಕೆ ರವಿ ಬದುಕಿದ್ರೆ ನಮ್ಗೆ ಹಿಂಗೆ ಆಗ್ತಿರ್ಲಿಲ್ಲ ಅಂತ ಹೇಳ್ತಿದ್ದಾರಲ್ಲ, ನೀವು ಯಾಕೆ ಆ ಸಿ ಬಿ ಐ ವರದಿಯಲ್ಲಿ ಡಿ ಕೆ ರವಿ ಅವರು ತೀರಿ ಹೋಗೋ ಮುಂಚೆ ಯಾವ ಅಧಿಕಾರಿಗೆ, ಮಹಿಳಾ ಅಧಿಕಾರಿಗೆ ಹೋಗಿ ಮೆಸೇಜನ್ನು ಕಳಿಸಿದ್ರಲ್ಲ, ಆ ಮಹಿಳಾ ಅಧಿಕಾರಿ ಬಗ್ಗೆ ಮಾತಾಡಿ ನೋಡೋಣ. ಆಂಧ್ರ ಮೂಲದ ಮಹಿಳಾ ಅಧಿಕಾರಿ ಒಂದು ಮೆಸೇಜನ್ನು ಇವರು ಡಿ ಕೆ ರವಿ ಅವರು ಕೊನೆ ಕ್ಷಣದಲ್ಲಿ ಕಳಿಸಿದ್ರಲ್ಲ, ಆ ಮಹಿಳಾ ಅಧಿಕಾರಿಯನ್ನ ಕೇಳುವಂಥ ಧೈರ್ಯ ಇದೆಯಾ ನಿಮಗೆ? ಡಿ ಕೆ ರವಿ ಬಗ್ಗೆ ನನ್ಗೆ ಅಪಾರವಾದ ಅಭಿಮಾನ ಇದೆ. ನಿಮಗೆ ಡಿ ಕೆ ರವಿ ಅವರು ಕೊನೆಯದಾಗಿ ನಿಮಗೆ ಒಂದು ಸಂದೇಶವನ್ನು ಕಳಿಸ್ತಾರೆ, ನೀವು ಆ ಸಂದೇಶವನ್ನು ನೋಡಿ ನಮಗೆ ಡಿ ಕೆ ರವಿ ಅವ್ರನ್ನ ಯಾಕೆ ಉಳಿಸ್ಕೊಳ್ಳಿಲ್ಲ ಅಂತ ನೀವು ಆ ಮಹಿಳಾ ಅಧಿಕಾರಿನ ಕೇಳಿ ನೋಡೋಣ. ಅದು ಸಾಧ್ಯ ಇಲ್ಲ ಅವ್ರಿಗೆ, ಅವ್ರಿಗಷ್ಟು ಧೈರ್ಯ ಇಲ್ಲ. ಅವ್ರು ಏನು ಅನ್ಕೊಂಡಿದ್ದಾರೆ?
ಅದ್ಯಾಕೆ ತೆಲುಗು ಲಾಬಿನ ಅದು?
ಹೌದು, ನನಗೆ ಅನಿಸ್ತಾ ಇರೋದು ಅದೇ.
ಹ್ಞೂ ಹ್ಞೂ
ಆ ಧೈರ್ಯ ಇಲ್ಲದೆ ಇದ್ಮೇಲೆ ನನ್ನನ್ನು ಪ್ರಶ್ನೆ ಮಾಡೋ ಧೈರ್ಯ ಹೆಂಗೆ ಬರುತ್ತೆ? ಈತ ಇಷ್ಟೆಲ್ಲ,
ಆ ಹೆಣ್ಣಿಗೊಂದು ನ್ಯಾಯ, ಈ ಹೆಣ್ಣಿಗೊಂದು ನ್ಯಾಯನ?
ಹೌದು, ನಾನು ಇಲ್ಲಿ ಕಳ್ಕೊಂಡಿರೋಳು ನಾನಲ್ವಾ?